ಇವತ್ತು ನಾಮಪತ್ರ ಶುಕ್ರವಾರ ನಾಮಪತ್ರ ಸಿಂಪಲ್ ಆಗಿ ಸಲ್ಲಿಸಿದ್ವಿ ನಾವೆಲ್ಲ ಗೆಳೆಯರು ಬಂದು. 15 ತಾರೀಕಿಗೆ ನಮ್ಮೆಲ್ಲ ಮಂತ್ರಿಗಳು ಮತ್ತು ನಮ್ಮ ಶಾಸಕರು, ಸಾವಿರಾರು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಭವ್ಯವಾಗಿ ಮೆರವಣಿಗೆ ಮುಖಾಂತರ ಬಂದು ಸಿದ್ದೇಶ್ವರ ದೇವಸ್ಥಾನದಿಂದ ಅಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆ ಮುಖಾಂತರ ಬಂದು ನಾಮಪತ್ರ ಸಲ್ಲಿಸ್ತೀವಿ.
ಸಲ್ಲಿಸ್ತೀವಿ. ಪ್ರಚಾರ ಹೇಗೆ ನಡೀತಾ ಇದೆ?
ಪ್ರಚಾರ ಭಾಳ ವ್ಯಾಪಕವಾಗಿ ಪ್ರಚಾರ ನಡೀತಾ ಇದೆ, ತಾವು ಕೂಡ ಗಮನಿಸಿದ್ದೀರಿ. ನಾವು ಪ್ಲ್ಯಾನ್ ಪ್ರಕಾರ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ವ್ಯಾಪಕವಾದಂಥ ಪ್ರತಿಕ್ರಿಯೆ ನಮಗೆ ವ್ಯಕ್ತವಾಗ್ತಾ ಇದೆ. ನಮ್ಮ ಪರವಾಗಿ ಒಂದು ಅಲೆ ಇದೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಅಲೆ ಕಾಣ್ತಾ ಇದೆ ಜಿಲ್ಲೆಯಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಗೆಲ್ಲುವ ವಿಶ್ವಾಸ?
100ಕ್ಕೆ 100ರಷ್ಟು, 100%.
ಗ್ಯಾರಂಟಿಗಳ ಬಗ್ಗೆ ಅದು ಏನು ಹೇಳ್ತಿದ್ದಾರೆ ತಾವು?
ಇಲ್ಲ, ಗ್ಯಾರಂಟಿ ಬಗ್ಗೆ ಇವತ್ತು ನೀವು ಒಂದು ಉದಾಹರಣೆ, ಮೊನ್ನೆ ಪಾಪ PUC ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಂಥ ಹುಡುಗನೇ ಹೇಳ್ದಲ್ಲ,
ನಾವೇ.
ನಾವು ಅತ್ಯಂತ ಕಷ್ಟದಲ್ಲಿದ್ದೀವಿ, ನಮ್ಮ ತಾಯಿಗೆ 2000 ಬರೋದ್ರಿಂದ ನನಗೆ ಅನುಕೂಲತೆ ಇದಕ್ಕೆ ಹೆಚ್ಚಾಯಿತು ಅಂತಕ್ಕಂಥದ್ದು. ಇಂಥ ಅತ್ಯಂತ ಬಡ ಕುಟುಂಬಗಳಿಗೆ ಇದು ಭಾಳ ನೆರವಿಗೆ ಬಂದಿದೆ ಗ್ಯಾರಂಟಿ ಸ್ಕೀಮು. ಯಾರೇ ಏನೇ ಹೇಳ್ಬೋದು, ವಾಸ್ತವಿಕವಾಗಿ ಕಡು ಬಡತನ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಗ್ಯಾರಂಟಿ ಏನಿದೆ ಭಾಳ ಸಹಾಯ ಆಗಿದೆ, ಜೀವನಕ್ಕೆ ಉಪಯೋಗ ಆಗಿದೆ. ಇದನ್ನೆಲ್ಲ ನೋಡಿಕೊಂಡು ಜನ ನಮ್ಮ ಪರವಾಗಿ ಇರ್ತಾರೆ ಅಂತಕ್ಕಂಥ ಆಶಾಭಾವನೆ ಕೂಡ ಇದೆ.
Yes sir.
Sir, Raju Alagur ಅವರು ಜಿಲ್ಲೆಯಾದ್ಯಂತ ಚಿರಪರಿಚಿತರಲ್ಲ. ನಾನು ಆಲ್ರೆಡಿ 3 ಬಾರಿ ಲೋಕಸಭೆಯಲ್ಲಿ ಆಯ್ಕೆಯಾಗಿದ್ದೀನಿ.
ಹಾಂ
ಹಿಂಗಾಗಿ ನಾನು ಎಲ್ಲ ಜಿಲ್ಲೆಯಾದ್ಯಂತ ಚಿರಪರಿಚಿತಿದ್ದೀನಿ.
ಹಾಂ
Raju alagur ಅವರು ಎಲ್ಲ ಕಡೆ ಓಡಾಡಿ ಅವ್ರ ಪರಿಚಯ ಆಗೋದ್ರೊಳಗನೆ ಎಲೆಕ್ಷನ್ ಮುಗಿಸ್ಬಿಡುತ್ತೆ ಅಂತ.
ಜಿಗಜಿಣಗಿ ಅವರು, ಹೌದು, ಜಿಗಜಿಣಗಿ ಅವರು ನನಗಿಂತ ಮೂರು ಸಲ ಈ ಲೋಕಸಭೆಗೆ ಆಯ್ಕೆ ಆಗಿ ಬಂದಿದ್ದಾರೆ. ಬಟ್ ದುರ್ದೈವ ಅಂದ್ರೆ ಎಲ್ಲಿ ಕೂಡ ಜಿಲ್ಲಾದಲ್ಲಿ ಅವ್ರ ಮುಖನೇ ಯಾರೂ ನೋಡಿಲ್ಲ. ನಾನು ಎಲ್ಲ ಕಾರ್ಯಕ್ರಮ ಅಧ್ಯಕ್ಷನಾಗಿ ಎಲ್ಲ ಕಾರ್ಯಕ್ರಮಗಳು ಹೋಗೀನಿ, ಜಿಲ್ಲಾ ವ್ಯಾಪ್ತಿ ತಿರುಗಾಡಿದ್ದೀನಿ, ನನ್ನ ಹೆಸರು ಇಲ್ಲದೆ ಎರಡು ಕಡೆ ಎರಡು ಸಲ ಶಾಸಕನಾಗಿದ್ದೀನಿ, ಒಂದು ಸಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದೀನಿ, ಒಂದು ಸಲ ಚೇರ್ಮನ್ ಆಗಿದ್ದೀನಿ, 5.5 ವರ್ಷ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೀನಿ. ಇಟ್ಟಿದ್ದಾಗ ಕೂಡ ನಾನು ಪರಿಚಯ ಇಲ್ಲ ಅಂದ್ರೆ ಪಾಪ ಅವ್ರಿಗೇನೋ ಅನ್ನಿಸ್ತಾ ಇರು.
Yes sir, thank you.
ಇಲ್ಲ, ಅದು ಪ್ರತಿಯೊಂದು ಪರಿಶೀಲನೆ ಮಾಡ್ತಾರೆ. ನಾನು ಕೂಡ ಒಂದು 2 ಗಂಟೆ ಕಾಯ್ದೆ. ಮೊದಲೇದವ್ರು ಯಾರೋ ದಾವಣಗೆರೆಯವರು ನಾಮಪತ್ರ ಸಲ್ಲಿಸೋಕೆ ಬಂದಿದ್ರು ಇಲ್ಲಿ, ನಾನು ಕೂಡ 2 ಗಂಟೆ ಕಾಯ್ದೆ. ಅದಾದಮೇಲೆ ನಾನು ಕರೆದ್ರು. ಅದು ಪ್ರತಿಯೊಂದು ಕೂಡ ಕೂಲಂಕುಷವಾಗಿ ನೋಡ್ತಾ ಇದ್ದಾರೆ ಅವರು. ಯಾವುದು ಎಲ್ಲನೂ ಕೂಡ ಸರಿ ಇರಬೇಕು, ಯಾವುದು ತಪ್ಪು ಮಾಹಿತಿ ಇರಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ನಿಯಮಗಳನ್ನು ನೋಡಿ ಅದನ್ನು.
ಚುನಾವಣಾಧಿಕಾರ ಪ್ರಕ್ರಿಯೆ ಅಂತೀರಿ?
ಹಾಂ, ಪ್ರಕ್ರಿಯೆ ಅದು ಸ್ವಾಭಾವಿಕ ಅಲ್ಲ.
Okay sir, okay.
ನಾನು ಕೂಡ 2 ತಾಸು ನಾ 11ಕ್ಕೆ ಬಂದಿನ, ಈ ನಾನು 2 ತಾಸು ಬಿಟ್ಟು ನಾನು ಪಾಳೆ ಹತ್ತೇನೆ.
ಆಯ್ತು, okay.
Okay, thank you.